ಅಕ್ಕ, ನನಗಂತೂ 1 ಕೋಟಿ 1 ಕೋಟಿ ಹೊಡೆದ್ಬಿಡ್ತು ಕಣಕ್ಕ ಲಾಟ್ರಿ. ನನಗಂತೂ ಎಷ್ಟು ಖುಷಿ ಆತೈತೆ ಅಂದ್ರೆ ತೇಲಾಡ್ದಂಗೆ ಆಯ್ತೈತೆ ಕಣಕ್ಕ. ನನಗಂತೂ ಎಲ್ಲರೂ ಹೇಳ್ತಿದ್ರ ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ. ಈಗ ನೋಡಕ್ಕ, ನಾನಂತೂ ಸಾಧನೆ ಸಾಧನೆಯೇ ಮಾಡ್ಬಿಟ್ಟೆ ಅನ್ನಿಸ್ತೈತೆ. ಯಪ್ಪ, ನನಗಂತೂ ಬಹಳ ಖುಷಿ ಆತೈತೆ. ಈ ವಿಷಯನ ಊರು ತುಂಬ ಹೇಳ್ಕೊಂಡು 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 ಬಂದು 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 ಯಪ್ಪ ಸಾಕಾಗೋಯ್ತು ಕಣಕ್ಕ. ನಿಜ ಹೇಳ್ತಾ ಇದೀಯ ನಿಮ್ಮಿ? ಹಬ್ಬ, ನಿನ್ ಬಾಯಿಗೆ ಸಕ್ಕರೆ ಹಾಕ, ಒಳ್ಳೆ ಸುದ್ದಿ ನೀನೇ ಹೇಳ್ಬಿಟ್ಟೆ ನೀನಂತೂ. 1 ಕೋಟಿ ಅಂದ್ರೆ ಸಾಮಾನ್ಯನ ಹೇಳು? ಯಪ್ಪ, 1 ಕೋಟಿ ಅಂದ್ರೆ ನೀನು ಅನ್ಕೊಂಡಿದ್ದೆಲ್ಲ ಆಗ್ತದೆ ನೋಡು. ನಿನ್ಗೆ ಏನು ಮಾಡಬೇಕು ಅಂತ ಅನಿಸ್ತದೆ ಅದನ್ನು ಮಾಡು. ನಿಂಗೆ ಎಷ್ಟು ಸಹಾಯ ಮಾಡ್ಬೇಕಾಯ್ತದೆ ನಾನು ಅಷ್ಟ್ ಸಹಾಯ ಮಾಡ್ತೀನಿ, ಸರಿನಾ? ನೋಡು, ಅದೇನೋ ಡೂಪ್ಲೆಕ್ಸ್ ಮನೆ ಅಂತ ಹೇಳ್ತಿದ್ದಲ್ಲ, ಮನೆ ಇಡಿಸ್ಬಿಡು. ಬೇಕಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಾನೇ ಹಾಕಾದ್ರೂ ಪರವಾಗಿಲ್ಲ, ನಾನೇ ಹಾಕಿ ಬೇಕಾದ್ರೆ ನಿನಗೆ ಕೊಡ್ತೀನಿ, ಸರಿನಾ? ಎಕ್ಸ್ಟ್ರಾ ಅಮೌಂಟ್ ಆದ್ರೆ ನಾನು ಪೇ ಮಾಡ್ತೀನಿ. ನೀನು ತುಂಬ ವರ್ಷದಿಂದ ಕನ್ಸ್ಕೊಂಡಿದ್ದೆ ಅಲ್ವಾ ನೀನು, ನನ್ನ ಮನೆ ಕಟ್ಟಬೇಕು, ಡೂಪ್ಲೆಕ್ಸ್ ಮನೆ ಕಟ್ಟಬೇಕು ಅಂತ. ಮನೆಯೇ ಕಟ್ಬಿಡು. ಅಮ್ಮಂಗೂ ಬಹಳ ಖುಷಿ ಆಯ್ತದೆ, ನನಗೂ ಬಹಳ ಖುಷಿ ಆಯ್ತದೆ. ಊನಕ್ಕ, ಹ್ಞೂ, ಯಾರ ಮೇಲೂ ಚಾಲೆಂಜ್ ಹಾಕಿ ನನಗೆ ಮನೆ ಕಟ್ತಿರೋದನ್ನು ಕಟ್ತೀನಿ ಕಣಕ್ಕ, ಕಟ್ಟುಬಿಟ್ಟು ತೋರಿಸ್ತೀನಿ, ನೋಡ್ತಾ ಇರು ಹೆಂಗೆ ಅಂತ. ಇವಳವ್ರ ಜೊತೆ ಮಾತಾಡಿದ್ರೆ ಬ್ಯುಸಿ ಆಗೋಳೆ. ನನ್ನ ಕೆಲಸ ನಾನು ಮುಗಿಸ್ಬಿಡ್ಬೇಕು ಏನೇ ಆಗಲಿ. ನಿಮ್ಮಿ, ಹೊಡ್ದಲ್ಲೇ ಲಾಟ್ರಿ. ಹೆಂಗೆ ನಾವು ನಮ್ಮ ಅದೃಷ್ಟ ನೋಡ್ದ, ನಮ್ಮ ಅದೃಷ್ಟ ಹೆಂಗೈತೆ ಅಂತ ಹೇಳ್ಬಿಟ್ಟು ನೋಡ್ದ. ನನಗಂತೂ 1 ಕೋಟಿ ರೂಪಾಯಿ ಲಾಟ್ರಿ ಹೊಡಿತದೆ ಅಂತ ಕನ್ಸಾಗ ಅನ್ಕೊಂಡಿರಲ್ಲ ಬಿಡು, ಹೊಡಿತು ನೋಡು. ನೀನು ಪಾರ್ಟಿ ಪಾರ್ಟಿ ಅಂತ ಕೇಳ್ತಿದ್ದಲ್ಲ, ಅದೇನು ಪಾರ್ಟಿ ಮಾಡಿಸ್ತೀಯೋ ಮಾಡು. ನಿಂಗೆ ಅದೆಲ್ಲ ನಿಂಗೆ ನೀ ಅದು ಎಷ್ಟು ತಿಂತೀಯೋ ತಿನ್ನು. ಪಾಪ, ನೀನು ನನಗೆ ಎಷ್ಟೆಲ್ಲ ಪಾರ್ಟಿ ಕೊಡಿಸಿದ್ದೆ. ಈಗ ನಿನ್ಗೆ ಏನು ಬೇಕು ಕೇಳು, ಏನು ಮಾಡ್ಬೇಕು ಕೇಳು, ಎಲ್ಲನೂ ಮಾಡ್ಕೊಡ್ತೀನಿ ನಾನಂತೂ, ಸರಿನಾ? Thank you so much. ಹ್ಞೂ, ನೀನು ನನಗೆ ಎಷ್ಟೆಲ್ಲ ಸಹಾಯ ಮಾಡಿದ್ದೆ. ಈಗ ನನಗೂ ಕೋಟಿ ಬಂದೈತಲ್ಲ, ಆ ಕೋಟಿನ ನೀನು ಏನು ಬೇಕೋ ಕೇಳು. ನಿಮ್ಮಿ, ನಮ್ಗಿರೋದೆಲ್ಲ ಸಾಕು, ನಮ್ಗಿರೋದ್ರಾಗ ಏನೇ ಖುಷಿ ಪಡ್ತೀವಿ. ಸದ್ಯ ನೀನು ನಿನ್ಗೆ ಏನೇನು ಬೇಕೋ ಅದನ್ನೆಲ್ಲನೂ ಮಾಡಿಸ್ಕ. ನಿಂಗೆ ಏನು ಬೇಕೋ ತಗ, ಮನೆ ಕಟ್ಟಬೇಕು ಅಂತ ಐತೆಲ್ಲ ಕಟ್ಟು, ಏನಾದರೂ ಮಾಡು, ಸರಿನಾ? ನಿನ್ನ ಖುಷಿನೇ ನಮ್ಮ ಖುಷಿ. ನನ್ನ ಕೂಡ ಅವಶ್ಯಕತೆ ಇಲ್ಲ. ದೇವರು ನನಗೆ ಬೇಕಾಗುವಷ್ಟು ಕೊಟ್ಟೈತೆ, ಎಲ್ಲನೂ ಕೊಟ್ಟೈತೆ. ನನಗಂತೂ ಅಷ್ಟೇನೇ ಸಾಕು, ಬೇರೆ ಇನ್ನೇನು ಬೇಡ. ಸರಿ ಇರು ಒಂದು ನಿಮಿಷ. ನಿನಗೆ ಹಿಂಗೆ ಸರ್ಪ್ರೈಸ್ ಅಂತ ಹೇಳ್ಬಿಟ್ಟು ಗೊತ್ತಾಯ್ತಲ್ಲ ನನಗೆ, ಅದಕ್ಕೆ ನಿನಗೆ ಇನ್ನೊಂದು ಸರ್ಪ್ರೈಸ್ ತಂದಿದ್ದೀನಿ. ಬಾ, ಮನೆ ಹತ್ರ ತೋರಿಸ್ತೀನಿ. ಏ, 1 ಕೋಟಿ ಬಂದಿರೋದಕ್ಕೆ ನಾನೇ ನಿಂಗೆ ಸ್ವೀಟ್ ಕೊಡಬೇಕು ಅಂತಾರೆ, ನೀನು ಯಾವ ಸೀಮೆ ಸರ್ಪ್ರೈಸ್ ಕೊಟ್ಟಿಯ ನೀನು? ಅಯ್ಯೋ, ಸುಮ್ಮನೆ ಅಷ್ಟೇನೆ. ನನಗೆ ಗೊತ್ತಿತ್ತು, ನಿಮ್ಮ ಹಸ್ಬೆಂಡ್ ದಾರಿನಾಗ ಸಿಕ್ಕಿದಾಗ ಹೇಳಿದ್ರು 1 ಕೋಟಿ ಬಂದ್ಬಿಟ್ಟೈತೆ ನನ್ನ ಹೆಂಡ್ತಿಗೆ ಅಂತ. ಅದಕ್ಕೆ ಖುಷಿ ಆಯಿತು. ಚಿಕ್ಕ ಟ್ರೀಟ್ ಅಷ್ಟೇನೆ, ಸರ್ಪ್ರೈಸ್ ಟ್ರೀಟು. ಅಕ್ಕ, ನೀವು ಬನ್ನಿ ಅಕ್ಕ ಮನೆಗೆ. ಸರಿ ಕಣಮ್ಮ, ಆಯ್ತು ಆಯ್ತಾಯ್ತು, ಬರ್ತೀನಿ ಬಿಡು. ಅಕ್ಕ, ಹೆಂಗೋ ಈ ಮನೆಗೆ ಬಂದು ಸೇರ್ಕೊಂಡಲ್ಲ, ಹೆಂಗೈತೆ? ಅವಮ್ಮನ ಕಳ್ಳಾಟ ಎಲ್ಲ ಗೊತ್ತಾಯ್ತಾ? ಇನ್ನೂ ಗೊತ್ತಾಗಿಲ್ಲ ನಿಮ್ಮಿ, ಒಂದೊಂದೇ ಗೊತ್ತಾಗ್ತೈತೆ. ಇನ್ನು ಅವಳ ಕೈಯಾಗೆ ಏನಿಯ ಮನೆ ಬೀಗುದ್ಕಿ ಅದು ಇದು ಎಲ್ಲ ಐತೆ. ಅದನ್ನ ಹೆಂಗಾರು ಮಾಡಿ ಕಿತ್ಕೊಂಡು ನಾನು ಇಟ್ಕೋಬೇಕಷ್ಟೇನೆ. ಅವಳನ್ನೇ ಇಟ್ಕೊಂಡವಳೆ, ಅವಳ ಹತ್ರನೇ ಎಲ್ಲನೂ ಐತೆ. ಹೆಂಗನ ಮಾಡಿ ಕಿತ್ಕೊಂಡ್ರೆ ಎಲ್ಲ ಸರಿ ಹೋಗ್ತೈತೆ. ಅದಕ್ಕೆ ಕಾಯ್ತಾ ಇದ್ದೀನಿ, ಹೆಂಗನ ಮಾಡಿ ಕಿತ್ಕೊಬೇಕು. ಟೈಮ್ ಬರಲಿ, ಅವಳನ್ನಂತೂ ಸುಮ್ಮನೆ ಬಿಡಲ್ಲ, ರೆಡ್ ಹ್ಯಾಂಡಲ್ಲಿ ಹಿಡಿದು ಬಿಸಾಕ್ಬೇಕು ಅವಳನ್ನ. ಅಕ್ಕ, ಈ ಮೇಲೆ ನೀನು ಚೆನ್ನಾಗಿರ್ತೀಯ, ನಾನು ಚೆನ್ನಾಗಿರ್ತೀನಿ, ಇಬ್ರು ಸೂಪರಾಗಿ ಏನೇ ಇರ್ತೀವಿ ಅಂತ ನನಗೆ ನಂಬಿಕೆ ಐತೆ ಕಣಕ್ಕ, ಸರಿನಾ? ಅಕ್ಕ, ನನಗೆ ಈ ಖುಷಿನ ಅಮ್ಮಂಗೆ ಹೋಗ್ಬಿಟ್ಟು ಹೇಳೋ ಗಂಟ ನಂಗೆ ಸಮಾಧಾನ ಇಲ್ಲ. ನೀನು ಅಮ್ಮಂಗೇನು ಫೋನ್ ಮಾಡ್ಬಿಟ್ಟು ಹೇಳ್ಬಿಡಕ್ಕ, ನಾನೇ ಹೋಗ್ಬಿಟ್ಟು ಅಮ್ಮಂಗೆ ಹೇಳ್ಬಿಟ್ಟು ಬರ್ತೀನಿ. ನೀನು ನಿಮ್ಮ ಮನೆ ಬಗ್ಗೆ ಯೋಚನೆ ಮಾಡ್ತಾ ಇರು, ಸರಿನಾ? ಅವಳ ಬಗ್ಗೆ ಒಸಿ ಹುಷಾರು. Don't worry, ನಾನು ನೋಡ್ಕೊಂತೀನಿ.
ಸರಿ ಅಕ್ಕ, ನಾ ಇನ್ನೊಂದು ದಿನ ಬರ್ತೀನಿ. ಈಗ ಈ ಖುಷಿ ನಾನು ಎಲ್ಲಾರ್ಗು ಹೇಳಗಂಟ ನಂಗೆ ನಿದ್ದೆ ಬರೋಕಿಲ್ಲ. ನಾನು ಹೋಗ್ಬಿಟ್ಟು ಬರ್ತೀನಿ, ಎಲ್ರಿಗೂ ಹೇಳ್ಬಿಟ್ಟು ಅಮ್ಮಂಗೂ ಎಲ್ಲ ಹೇಳ್ಬಿಟ್ಟು ಬರ್ತೀನಿ, ಸರಿನಾ? ಸರಿ ಸರಿ ಆಯಿತು.
Mummy mummy.
ಏನಪ್ಪ ವಿಹಾನ್, ರೂಮಾಗಿರೋನ್ನಲ್ಲ, ಇಲ್ಲಿಗೆ ಯಾಕೆ ಬಂದೆ?
ಮಮ್ಮಿ ಮಮ್ಮಿ, ಆ ಅಜ್ಜಿ ಐತಲ್ಲ ಹೊಸ ಅಜ್ಜಿ, ಆ ಅಜ್ಜಿ ನೀನ್ ಹೊರಗಡೆ ಹೋಗು ಅಂತ ಹೇಳ್ಬಿಟ್ಟು ನನ್ನ ಹೊರಗಡೆ ಕಳಿಸ್ಬಿಡ್ತು. ಆಮೇಲೆ ಬೀರು ಓಪನ್ ಮಾಡ್ತಿತ್ತು. ನನ್ಗೆ ಏನು ಗೊತ್ತಾಗ್ಲಿಲ್ಲ, ಅದಕ್ಕೆ ಇಲ್ಲೇ ಓಡ್ ಬಂದ್ಬಿಟ್ಟೆ ಮಮ್ಮಿ. ನಾನೆಲ್ಲ ಆಟ ಆಡ್ತಾ ಇದ್ದೆ, ಆದ್ರೆ ಅಜ್ಜಿ ಬಿಡ್ಲೇ ಇಲ್ಲ. ನೀನ್ ಹೋಗಪ್ಪ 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 ಅಂತ ಹೊರಗಡೆ ಕಳಿಸ್ಬಿಟ್ರು.
ಹೌದಾ, ನೀನು ಹೇಳ್ತಿರೋದು ನಿಜನಾ? ಈಗ ಕಳ್ಸಿದ್ಲ, ಯಾವಾಗ ಕಳ್ಸಿದ್ಲು?
ಮಮ್ಮಿ ಈಗ ಜಸ್ಟ್ ನೀನ್ ಹೋಗು ನೀನ್ ಹೋಗು ಅಂತ ಹೇಳ್ಬಿಟ್ಟು ಕಳ್ಸಿದ್ಲು. ಅದಕ್ಕೆ ನಾನು ಹಂಗೇನೆ ಬಂದ್ಬಿಟ್ಟೆ ಮಮ್ಮಿ. ನಾನಲ್ಲಿ ಆಟ ಆಡ್ಬೇಕು ಮಮ್ಮಿ, ನನ್ ಕರ್ಕೊಂಡು ಹೋಗು, ಅವರು ಒಳಗಡೆನೆ ಬಿಟ್ಕೊಳ್ಳಲ್ಲ.
ನೀನು ನಮ್ಮ ರೂಮಾಗೆ ಇದ್ದೆ ತಾನೇ?
ಹ್ಞೂ ಮಮ್ಮಿ, ನಮ್ ರೂಮಾಗೆ ಇದ್ದಿದ್ದು.
ಅಯ್ಯೋ, ನಮ್ಮ ರೂಮಾಗೆ ಅಲ್ವಾ ಒಡವೆ ದುಡ್ಡು ಎಲ್ಲ ನನಗೆ ಇರೋದು. ಬೇಕು ಅಂತ ನಾನು ಅದೇ ರೂಮಾಗೆ ಮಲ್ಕೊತಾ ಇದ್ದೀನಿ. ಇವಳು ನಮ್ಮ ರೂಮಿಗೆ ಹೋಗ್ಬಿಟ್ಟು ಅದು ನಾನಿದ್ದಾಗ ಎತ್ಕೊಂತಾವಳೆ ಅಂದರೆ ಇನ್ನೆಂಥ ಖತರ್ನಾಕ್ ಇವಳು ಅಂತ ನಂಗೆ ಈಗ ಅನ್ನಿಸ್ತೈತೆ. ಇವಳನ್ನಂತೂ ಬಿಡಲ್ಲ, ಇವಳಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ. ಇವತ್ತಲ್ವಾ ಏನಾನ ಆಗಲಿ, ಇವತ್ತು ಬೀಗದ್ಕಿ ಅಂತೂ ನಾನು ಕಿತ್ಕೊಂಡ್ಲೇಬೇಕು. ಇಲ್ಲಾಂದರೆ ಈ ಮನೆ ಅಂತೂ ಸರ್ವನಾಶ ಆಗೋಗ್ಬಿಡ್ತೈತೆ ಅಷ್ಟೇನೆ ಇವಳಿಂದ. ಇನ್ನು ಎಷ್ಟೇನೇನು ಎತ್ಕೊಂಡೇನು ಯಾಮರಿಸ್ತಾಳೇನೋ ಗೊತ್ತಿಲ್ಲ.
ಮಮ್ಮಿ ಆಟ ಆಡ್ಬೇಕು ಮಮ್ಮಿ, ಬೇಜಾರಾಗ್ತೈತೆ. ತಾತ ಎಲ್ಲೋಯ್ತು?
ಅಯ್ಯೋ, ಎಷ್ಟಾಗ್ತದೆ ಅಷ್ಟು ದುಡ್ಡನ್ನು ತಗೊಬಿಡ್ಬೇಕು. ಇದೇನು ಒಡವೆ ಲಾಕರು? ಹಾಂ, ಒಡವೆ ಇದ್ರಾಗೇನು ಅವೆ? ಓಹೋ, ಇವಳು ಒಡವೆ ಬೇರೆ ತಂದ್ಬಿಟ್ಟು ಇಲ್ಲೇ ಮಾಡಬಿಟ್ಟವಳೆ ಒಡವೆಯಾ? ಇವೊಂದು ಯಾವನ ಒಂದು ಎರಡು ಎಪ್ಪೆಸ್ ಮಾಡ್ಬಿಡ್ಬೇಕು. ಸದ್ಯ ಅವಳು ಯಾರೋ ಫ್ರೆಂಡ್ಸ್ಗಳು ಬಂದಿರೋದಕ್ಕೆ ಮಾತಾಡ್ಕೊಂಡು ಅದ್ರ ಬ್ಯುಸಿ ಆಗೋಗ್ಬಿಟ್ಟವಳೆ. ನನ್ನ ಕಡೆ ಅವಳು ಗಮನನೂ ಕೊಡೋಕ್ಕಿಲ್ಲ ಬಿಡು ಬಂದ್ಬಿಟ್ಟು. ಇವತ್ತು ಹೆಂಗನ ಮಾಡಿ ಎತ್ತು ಬಿಡಬೇಕು, ಇಲ್ಲ ಅಂದರೆ ಈ ರೂಮಾಗ ಮತ್ತೆ ಎತ್ತಕ್ಕಂತೂ ಆಗೋದೇನೇ ಇಲ್ಲ. ಅವಳು ಬಂದು ಮನೆ ಕಂಡ್ರೆ ಎಲ್ಲಿಂದ ಎತ್ತಕ್ಕಾಯ್ತದೆ? ಇರು, ಸ್ವಲ್ಪ ಕ್ಯಾಶ್ ಎತ್ಕೊಳ್ಳೋಣ. ಹಲೋ ಆಂಟಿ, ನಮ್ಮ ರೂಮಲ್ಲಿ ಏನು ಮಾಡ್ತಾ ಇದ್ದೀರಾ? ಅಯ್ಯೋ, ಏನೂ ಇಲ್ಲವಾ, ಏನೂ ಇಲ್ಲ. ಅದು ಸ್ವಲ್ಪ ಸಂತೆಗೆ ಹೋಗ್ಬಿಟ್ಟು ಸಾಮಾನೆಲ್ಲ ತರಬೇಕಿತ್ತಲ್ವಾ, ಅದಕ್ಕೆ ಸಾಮಾನ್ಗೆ ದುಡ್ಡು ಎತ್ಕೋತಾ ಇದ್ದೆ. ಎತ್ಕೊಂಡ್ಬಿಟ್ಟು ತರಬೇಕಲ್ವಾ ಹೋಗ್ಬಿಟ್ಟು ಅಂತ ಹೇಳಿ ಅದಕ್ಕೆ ಬಂದೆ ತಗೊಳಕ್ಕೆ. ಅಂದರೆ ನೀನು ಇಲ್ದಿದ್ದಾಗೂ ನಾನೇ ತಗೋತಾ ಇದ್ದಿದ್ದಲ್ವಾ, ಅದಕ್ಕೇನೆ ಹಾಗೆ ನೀನು ಯಾರ ಹತ್ರನೋ ಮಾತಾಡ್ತಾ ಇದ್ದಲ್ಲ, ಅದಕ್ಕೇನೆ ತರಕಾರಿಗೋಸಿ ದುಡ್ಡು ಎತ್ಕೊಂಡೋಗನಿ ಅಂತ ಬಂದ್ಬಿಟ್ಟೆ ಅಷ್ಟೇನಿಯ, ಬೇರೆ ಏನೂ ಇಲ್ಲವಾ. ಯಾಕೆ ಹಿಂಗೆ ಪ್ರಶ್ನೆ ಮಾಡ್ತಾ ಇದೆಯಲ್ಲ? ನೋಡಿ, ಇದು ನನ್ನ ರೂಮು, ಸರಿನಾ? ಈಗ ಸದ್ಯಕ್ಕೆ ಇಲ್ಲಿನದೆಲ್ಲನೂ ನಾನೇ ನೋಡ್ಕೊತಿದ್ದೀನಿ. ನಿಮ್ಗೆ ಏನಾದರೂ ದುಡ್ಡು ಏನಾದರೂ ಬೇಕು ಅಂತಂದರೆ ನೀವು ಬಂದು ನನ್ನನ್ನು ಕೇಳಿ. ನನ್ನನ್ನು ಬಿಟ್ಬಿಟ್ಟು ನೀವು ಮತ್ತೆ ನೀವು ನಿಮ್ಮ ಆಟ ಎಲ್ಲ ತೋರ್ಸೋಕೆ ಹೋಗ್ಬೇಡಿ ಇಲ್ಲಿ, ಓಕೆ? ನನಗೆ ಬೇರೆಯವರೆಲ್ಲ ವ್ಯವಹಾರ ನೋಡ್ಕೊಳ್ಳೋದು ನನಗೆ ಇಷ್ಟ ಆಗಲ್ಲ. ಈ ಮನೆ ನೋಡಿ, ಈ ಮನೆ ಮಾವಂದೇ ಇರ್ಬೋದು, ಆದರೆ ವ್ಯವಹಾರ ನೋಡ್ಕೊಳ್ಳೋದು ನಾನು ಯಾವಾಗೂ ನಾನೇನೆ. ನೋಡಿ, ನೀವು ದಯವಿಟ್ಟು ಹೊರಗಡೆ ಹೋಗಿ. ಮತ್ತೆ ಪದೇ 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 ಬಂದ್ಬಿಟ್ಟಿಲ್ಲಿ ಐತಾ ಇಲ್ವಾ, ದುಡ್ಡು ಎತ್ಕೊಳ್ಳೋದು, ಚೆಕ್ ಮಾಡೋದು, ಒಡವೆ ಮುಟ್ಟೋದು ಇದೆಲ್ಲ ಮಾಡಿದ್ರೆ ಚೆನ್ನಾಗಿರಲ್ಲ. ನಿಮ್ಮ ಮಾವ ಕಷ್ಟ ಅಂದಾಗ, ನಿಮ್ಮ ಮಾವನ್ ಗತಿ ಇಲ್ದಿದ್ದಾಗ ಅವಾಗ ಎಲ್ಲೋಗಿತ್ತೋ ಈ ಪ್ರೀತಿ ಪ್ರೇಮ ಎಲ್ಲನೂ. ಇವಾಗ ನಿಮ್ಮ ಮಾವನ್ ತಗ ಚೆನ್ನಾಗಿ ದುಡ್ಡೈತೆ ಅಂತ ಹೇಳ್ಬಿಟ್ಟು ಇವಾಗ ಬಂದ್ಬಿಟ್ಟು ತೋರಿಸ್ತಾ ಇದೀಯಾ ನೀನು? ಇಷ್ಟು ದಿನ ನೀನು ಇಲ್ದಿದ್ದಾಗ ಈ ಮನೆಯೆಲ್ಲ ಜವಾಬ್ದಾರಿ ಎತ್ಕೊಂಡಿದ್ದು ನಾನೇನಿಯ. ಜವಾಬ್ದಾರಿ ಎತ್ಕೊಂಡು ಎಷ್ಟು ಕಷ್ಟಪಟ್ಬಿಟ್ಟು ಕೆಲಸ ಮಾಡ್ತಾ ಇದ್ದೆ. ಯಾಕೆ ಇಷ್ಟು ದಿನ ನಾನು ನೋಡ್ಕೊತಾ ಇರ್ಲಿಲ್ವಾ? ಇವಾಗ ನೀನು ಬಂದ್ಬಿಟ್ಟು ನೀನು ನೋಡ್ಕೋಬೇಕು ಅಂತ ಶುರು ಮಾಡ್ಬಿಟ್ಟಿದ್ಯಾ?
ನೋಡಿ, ನೀವು ಮೂರನೇವರು, ನೀವೇ ನಮ್ಮ ಮಾವಂಗೆ ಬೇಕಾದವರು ಅಲ್ಲ, ನಮ್ಮ ಮಾವಂಗೆ ಸಂಬಂಧಪಟ್ಟವರು ಅಲ್ಲ. ಜಸ್ಟ್ ಸುಮ್ಮನೆ ಫ್ರೆಂಡ್ ಥರ ಅಷ್ಟೇನೆ. ಅಷ್ಟಕ್ಕೆ ನೀವು ವ್ಯವಹಾರ ಕೈ ಕೈ ಹಾಕೋಕ್ಕೆ ನಿಮ್ಗೆ ಅವಶ್ಯಕತೆ ಆಗಲಿ, ನಿಮಗೆ ಯಾವುದೇ ಅಧಿಕಾರ ಆಗಲಿ ಇಲ್ಲ, ಸರಿನಾ? ಯಾಕೆ ಅಧಿಕಾರ ಇಲ್ಲ? ಎಲ್ಲ ಅಧಿಕಾರನೂ ನನಗೂ ಐತೆ. ಏನು ಅಧಿಕಾರ ಐತೆ ನಿಮಗೆ? ನೀವೇನು ನಿಮ್ಗೇನಾದ್ರು ನಮ್ಮವ್ವ ತಾಳಿ ಕಟ್ಟವ್ರಾ? ಇಲ್ಲ ಏನು ಮಾಡೋರೆ? ಹಾ, ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? ಇನ್ನೊಂದ್ಸಲ ನಾನು ವಿತೌಟ್ my permission ಈ ರೂಮಿಗೆ ಕಾಲಿಟ್ರು ನಾನು ಸುಮ್ಮನೆ ಬಿಡಲ್ಲ. ಈಗ ನಾನೇನು ಅಂತದ್ ಮಾಡಿದೆ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ನನ್ನ ಮೇಲೆ ಕಿರಿಕ್ ಮಾಡ್ತಾ ಇದೆಯಲ್ಲ, ನಾನೇನು ಮಾಡಿದೆ ಅಂತದನ್ನ? ಸಂತೆಗೆ ಹೋಗಕ್ಕೆ ಸ್ವಲ್ಪ ದುಡ್ಡು ತಗೊಳ್ಳೋಣ ಅಂತ ಬಂದೆ ಅಷ್ಟೇನೆ. ಅಷ್ಟಕ್ಕೆ ಇಷ್ಟೆಲ್ಲ ಮಾತಾಡ್ಬೇಕಾ? ಹಾ, ಹೆಂಗೆ ಆಡ್ತಾಳೆ ಅಂತ ಹೇಳಿದ್ರೆ ಇಷ್ಟು ದಿನ ಇರಲಿಲ್ಲ. ಇಷ್ಟು ದಿನ ನಾನು ಒಬ್ಳೆ ಹೆಂಗೋ ನಮ್ಮ ಮನೆಯೆಲ್ಲ ನಿಭಾಯಿಸ್ತಾ ಇದ್ದೆ. ಈಗ ಇನ್ನೂ ಒಂದು ದಿನ ಆಗಿಲ್ಲ, ಬಂದ್ಬಿಟ್ಟು ಆಗಲೇ ಶುರು ಮಾಡ್ಕೊಬಿಟ್ಟವಳೆ. ನೋಡು, ನಾನು ಈ ಮನೆ ಯಜಮಾನಿ ಇದ್ದಂಗೆ ನೀನಿಯ, ಸರಿನಾ? ಏನೇನೇನೇನು ಹೇಳ್ತಿದ್ದೀರಾ? ಈ ಮನೆ ಯಜಮಾನಿ ನೀವು, ಕನ್ಸ್ ಕಾಣ್ಬೇಡಿ ಯಜಮಾನಿ ಅಂತ ಹೇಳ್ಬಿಟ್ಟು ಬಾಯಿ ಮುಚ್ಕೊಂಡು ಹೋಗೋದು ಕಲ್ತ್ಕೊಳ್ಳಿ ಇಲ್ಲಿಂದ. ಸುಮ್ಮನೆ ನಮ್ಮ ರೂಮ್ಗೆ ವಿತೌಟ್ my permission ರೂಮಿಗೆ ಬಂದಿದ್ದಲ್ದೇನೆ ಮತ್ತೆ ಈ ಆಟ ಶುರು ಮಾಡ್ಕೊಂಡಿದ್ದೀರಾ, ಬಂದು ಎತ್ಕೊಳ್ಳೋದು. ನೋಡಿ, ಏನು ಮುಟ್ಟಂಗಿಲ್ಲ, ಅದ್ರಲ್ಲಿ ನನ್ನ ಒಡವೆಗಳು ಅವೆ, ಸರಿನಾ? ನೀವು ದಯವಿಟ್ಟು ನಮ್ಮ ರೂಮಿಗೆ ಬರಬೇಡಿ, ಹೊರಗಡೆ ಹೋಗಿ ನೀವು. ನಿಮ್ಗೇನಾದ್ರೂ ಬೇಕಾದ್ರೆ ನನ್ನನ್ನು ಕೇಳಿ. ಗೆಸ್ಟು ಗೆಸ್ಟ್ ಥರ ಇರ್ಬೇಕು ಅಷ್ಟೇನೆ. ಮನೆ ಒಳಗಡೆ ಬಂದ್ಬಿಟ್ಟು ಇಲ್ಲಿ ನುಗ್ಬಿಟ್ಟು ಏನು ಬೇಕೋ ಅದೆಲ್ಲ ಎತ್ಕೊಳ್ಳೋ ಅಷ್ಟು ನಿಮ್ಗೆ ಸ್ವತಂತ್ರ ಇಲ್ಲ. ನಮ್ಮ ಮಾವನ ಹತ್ರ ಇಟ್ಕೊಳ್ಳಿ ಅಷ್ಟೇನೆ, ನನ್ನ ಹತ್ರ ಅಲ್ಲ ನೀವು ಇಟ್ಕೊಳ್ಳೋದು. ದಯವಿಟ್ಟು ಹೊರಗಡೆ ಹೋಗಿ. ಇವಳು ಇಷ್ಟೆಲ್ಲ ಬಾಲ ಬಿಚ್ಚಿ ಹಿಂಗೆಲ್ಲ ಮಾತಾಡ್ತಾವಳೆ ಅಂದರೆ ಇವಳಿಗೇನೋ ಉದ್ದೇಶ ಇಟ್ಕೊಂಡೇನೇ ಮಾತಾಡ್ತಾವಳೆ ಅಂದರೆ ಏನೆಲ್ಲ ನಾನು ಕಿತ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹಿಂಗೆ ಮಾತಾಡ್ತಾವಳೆ. ಇವಳಿಗೊಂದು ಗತಿ ಕಾಣಿಸ್ಬೇಕು, ಸರಿಯಾಗಿ ನೀನೇ ಕಾಣಿಸ್ಬೇಕು, ಹಂಗಿಂಗಲ್ಲ. ಮಾಡ್ತೀನಿ ಇರು. ನನಗೆ ಮನೆಗೆ ಏನು ಅಧಿಕಾರ ಐತೆ ಅಂತ ಕೇಳ್ತಾವಳಲ್ವಾ, ನನಗೆ ಅಧಿಕಾರ ಹೆಂಗೆ ಬರ್ತದೆ ಅಂತ ಇವಳೇನೇ ನೋಡಬೇಕು. ನನ್ನ ಕಾಲು ಮುಂದಕ್ಕೆ ಬಂದು ಇವಳು ಬಿದ್ದಿರಬೇಕು, ಹಂಗೆ ಮಾಡ್ತೀನಿ. ಇಷ್ಟು ದಿನ ಹೆಂಗೋ ನೆಮ್ಮದಿಯಾಗಿದ್ದೆ, ಈಗ ಬಂದು ಒಕ್ಕರ್ಸ್ಕೊಬಿಟ್ಟು ಇಲ್ದಿರೋ ದೌಲತ್ ಮಾತುಗಳೆಲ್ಲ ಮಾತಾಡ್ತಾವಳೆ ಅಲ್ವಾ, ಇವಳೇ ತಡಿಕೋಬೇಕು, ಹಂಗೆ ಮಾಡ್ತೀನಿ. ಊರಿಗೆ ಮುಖ್ಯಸ್ಥೆ ಇರ್ಬೋದು, ನನಗಲ್ಲ. ಅವರೆಲ್ಲ ಗೌಡ್ರು, ಅವ್ರ ಹತ್ರ ಮಾತಾಡ್ತೀನಿ ಆಮೇಲೆ ಇವಳಿಗೈತೆ. ಏನು ಗುರಾಯಿಸ್ತಿದ್ದೀರಾ? ನಾನು ಹೊರಗಡೆ ಹೋಗಿ ಅಂತ ಹೇಳಿದ್ದು, ದಯವಿಟ್ಟು ಹೊರಗಡೆ ಹೋಗಿ. ಅಯ್ಯೋ, ಒಡವೆ ದುಡ್ಡು ಎಲ್ಲನೂ ತೆಗೆದು ನೋಡೋಳೆ, ಏನಾರ ಎತ್ಕೊಂಡು ಗಿತ್ಕೊಂಡು ಹೋಗೋಳ ಅಂತ. ಯಪ್ಪ, ನಮ್ಮ ಮಾವಂಗೆ ಏನಾದ್ರು ತಲೆ ಕೆಟ್ಟೈತಾ? ಇಷ್ಟೊಂದೆಲ್ಲ ವ್ಯವಹಾರನ ಇವಳನ್ನ ನಂಬಿಟ್ಟು ಈ ಕೀ ಎಲ್ಲ ಹೆಂಗೆ ಕೊಟ್ಟಿದ್ರು? ಮೊದಲು ಇಲ್ಲಿ ಬೇರೆ ತಂದ್ಬಿಟ್ಟು ಬೇರೆ ಬೀರು ಇಡ್ಬೇಕು, ಇಲ್ಲಿ ತಂದ್ಬಿಟ್ಟು ಈ ಬೀರು ಲಾಕರೆಲ್ಲ ಕದ್ಬಿಟ್ಟಿರ್ತಾಳೆ ಕಳ್ಳಿ. ಈ ರೂಮಿಗೆ ಬಿಡಬಾರ್ದು ನಾನು. ಯಾವ್ದಾದ್ರು ಲಾಕರ್ ತಂದು ಇಟ್ಬಿಟ್ಟು ಇಲ್ಲ ಹೊಸ ಬೀರು ಪರ್ಚೇಸ್ ಮಾಡ್ಬಿಟ್ಟು ತಂದಿಡಬೇಕು. ನನ್ನ ಮಗ ಹೇಳಿದ್ದಕ್ಕೆ ಸೊರೈತು, ಇಲ್ಲ ಅಂತ ಹೇಳಿದ್ರೆ ಗ್ಯಾರಂಟಿ ಕದ್ಕೊಂಡಂತೂ ಹೋಗಿರೋಳು ಇಲ್ಲಿಂದ. ಹಬ್ಬ ದೇವ್ರೆ, ಈ ರೂಮ್ಗೆನೇ ಬೀಗ ಹಾಕ್ತೀನಿ, ಈ ರೂಮ್ ಒಳಗಡೆನೆ ಬರಬಾರ್ದು. ನಮ್ಮ ಮಾವನ ಹತ್ರನೇ ಹೇಳಿಸ್ತೀನಿ. ಈ ಮನೆ ಅಧಿಕಾರ ಜವಾಬ್ದಾರಿ ಎಲ್ಲ ನನಗೆ ಸೇರಿದ್ದು ಅಂತ ನಮ್ಮ ಮಾವನೇ ಹೇಳ್ತಾರೆ. ಅವಾಗಾದ್ರೂ ಈ ದರಿದ್ರದೊಳಗೆ ಬುದ್ಧಿ ಬರ್ತೈತೇನೋ ನೋಡೋಣ. ಇನ್ನೊಂದ್ಸಲ ನನ್ನ ಹತ್ರ ಆಟ ಆಡಲಿ, ಅವಾಗ ತೋರಿಸ್ತೀನಿ ನಾನು ಯಾರು ಅಂತ.
ಮಮ್ಮಿ, ನಾನು ಇಲ್ಲೇ ಆಟ ಆಡ್ತಾ ಇದ್ದೆ, ಆ ಆಂಟಿನೇ ಹೋಗು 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 ಅಂತ ಹೇಳಿದ್ದು.
ಹಲೋ, ನಿನ್ ಮೇಲೆ ನೀನು ಯಾರ ಮಾತು ಕೇಳೋ ಅವಶ್ಯಕತೆ ಇಲ್ಲ, ಸರಿನಾ? ನಾನೇನಾದ್ರೂ ಹೇಳಿದ್ರೆ ಕೇಳಬೇಕು. ಇನ್ನೊಬ್ರು ಯಾರೋ ಬಂದ್ಬಿಟ್ಟು ಅಲ್ಲೋಗು ಇಲ್ಲೋಗು ಅಲ್ಲಿ ಕುತ್ಕ ಇಲ್ಲಿ ಕುತ್ಕ ಅಂದ್ರೆ ಏನೂ ಕೇಳಬೇಡ, ಸರಿನಾ? ನೀನೇನಾದ್ರೂ ಕೇಳೋದಿದ್ರೆ ನನ್ನ ಹತ್ರ ಕೇಳಬೇಕು, ನನ್ನ ಮಾತು ಕೇಳಬೇಕು. ಅದು ಬಿಟ್ಟು ಬೇರೆವೆಲ್ಲ ಮಾತಾಡಬೇಡ ನೀನು. ಸುಮ್ಮನೆ ಇಲ್ದಿರೋದೆಲ್ಲ ಮಾತಾಡ್ತಾನೆ, ಯಾರ ಮಾತು ಕೇಳಬೇಕು ಅಂತ ಗೊತ್ತಾಗಲ್ಲ ನಿನಗೆ. ಸದ್ಯ ಒಂದೇ ಒಂದು ಪುಣ್ಯ ಅಂದರೆ ಇವಳು ವಿಷಯ ಬಂದು ನನ್ನ ಹತ್ರ ಹೇಳ್ತಲ್ಲ, ಅದೇನೇ ಪುಣ್ಯ. ವಿಹಾನ್, ಅವಳೇ ನಿನಗೆ ಸ್ವಂತ ಅಜ್ಜಿ ಅಲ್ಲ, ಸರಿನಾ? ಅವಳು ಹೇಳಿದ ಮಾತೆಲ್ಲ ಕೇಳಬೇಡ ನೀನು.
ಸರಿ ಮಮ್ಮಿ.